ವೀಕ್ಷಕರೇ, ಅದು ಇದೇ ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ಐದನೇ ತಾರೀಕು ಗುಜರಾತ್ನ ಬನ್ನಸ್ಕಾಂತ ಜಿಲ್ಲೆಯ ಧಾರತ್ ಪ್ರದೇಶದಲ್ಲಿ ಆಗ ಸುಮಾರು ಬೆಳಗ್ಗೆ ಎಂಟು ಇಪ್ಪತ್ತೈದರ ಸಮಯ. ನಲವತ್ತಾರು ವರ್ಷದ ಸೆಂದಾಬಾಯ್ ಪಟೇಲ್ ಮತ್ತು ನಲವತ್ತು ವರ್ಷದ ಶಿವರಾಮ್ ಅನ್ನೋರು ಭಯ ಹಾಗೂ ದುಗುಡದಿಂದ ಏರಿಯಾದ ಪೊಲೀಸ್ ಠಾಣೆಗೆ ಅವತ್ತು ಬಂದಿದ್ರು. ಪಟೇಲ್ ಅವರ ಮಗಳಾದಂಥ ಹದಿನೆಂಟು ವರ್ಷದ ಚಂದ್ರಿಕಾ ಹಿಂದಿನ ದಿವಸ ಸಂಜೆಯಿಂದ ಕಾಣೆಯಾಗಿದ್ಲು. ಮತ್ತೆ ಆಕೆ ಹೀಗೆ ದಿಢೀರ್ ಕಾಣೆಯಾದ ಕಾರಣಕ್ಕೆ ಅವರು ದೂರನ್ನು ಕೊಡೋದಕ್ಕೆ ಅಲ್ಲಿಗೆ ಬಂದಿದ್ರು. ವಾಸ್ತವವಾಗಿ ಯಾರಾದ್ರೂ ಒಂದು ಹುಡುಗಿ ಕಾಣೆಯಾದ್ರ ಬಗ್ಗೆ ಕುರಿತು ದೂರನ್ನ ಕೊಡೋದಕ್ಕೆ ಹೋದ್ರೆ ದೂರ್ ಕೊಡೋದಕ್ಕೆ ಬಂದವರಿಗೆ ಪೊಲೀಸ್ನವರು ಯಾವ ಪ್ರಶ್ನೆ ಕೇಳಿದಾರೆ ಅನ್ನೋದು ನಿಮ್ಗೂ ಗೊತ್ತಿರುತ್ತೆ. ಆದ್ರಿಂದ ಇಲ್ಲೂ ಕೂಡ ಪೊಲೀಸರು ಮೊದಲು ಅವ್ರಿಗೆ ಆ ಪ್ರಶ್ನೆಯನ್ನ ಕೇಳಿದ್ರು. ಅಂದ್ರೆ ನಿಮ್ಮ ಮಗಳು ಯಾರನ್ನಾದ್ರೂ ಲವ್ ಮಾಡ್ತಾ ಇಲ್ಲ ಅಂತ ಕೇಳಿದ್ರು. ಅದಕ್ಕೆ ಗಾಬರಿ ಬಿದ್ದಂತ ಈ ಪಟೇಲ್ ಅವರು ಅದೆಲ್ಲ ಏನಿಲ್ಲ ಅಂತ ಹೇಳ್ತಾರೆ. ವಾಸ್ತವವಾಗಿ ಜೂನ್ ನಾಲ್ಕನೇ ತಾರೀಕು ಸಂಜೆ ಸುಮಾರು ಐದು ಗಂಟೆಗೆ ತನ್ನ ಸ್ನೇಹಿತೆಯನ್ನ ಭೇಟಿ ಮಾಡೋದಕ್ಕೆ ಹೋಗ್ತೀನಿ ಅಂತ ಚಂದ್ರಿಕಾ ಮನೆಯಿಂದ ಹೊರಟಿದ್ಲು. ಆದ್ರೆ ಆ ರೀತಿ ಹೋದವಳು ಎಷ್ಟು ಸಮಯ ಆದ್ರೂ ಕೂಡ ಮನೆಗೆ ಹಿಂದಿರುಗಿ ಬರ್ಲಿಲ್ಲ. ಇದರಿಂದ ಸ್ವಲ್ಪ ಗಾಬರಿಗೆ ಈಡಾದಂತ ಆಕೆ ಹೆತ್ತವರು ಆಕೆ ಸ್ನೇಹಿತೆಗೆ ಕರೆ ಮಾಡಿ ವಿಚಾರಿಸ್ತಾರೆ. ಆದ್ರೆ ಆಕೆ ಸ್ನೇಹಿತೆ ಚಂದ್ರಿಕಾ ಇಲ್ಲಿಗೆ ಬಂದಿಲ್ಲ ಅಂತ ಹೇಳಿದ್ಲು. ಆದ್ರಿಂದ ಅವಳ ಪೋಷಕರು ಮತ್ತು ಸಂಬಂಧಿಕರು ರಾತ್ರಿ ಪೂರ್ತಿ ಎಲ್ಲ ಕಡೆ ಅವಳಿಗಾಗಿ ಹುಡುಕ್ತಾರೆ. ಆದ್ರೆ ಆಕೆ ಎಲ್ಲೂ ಕೂಡ ಸಿಗದೇ ಇದ್ದಾಗ ಮರುದಿನ ಬೆಳಗ್ಗೆ ಪೊಲೀಸ್ನವರಿಗೆ ದೂರನ್ನು ಕೊಡೋದಕ್ಕೆ ಬಂದಿದ್ರು. ಆದ್ರಿಂದ ಈಗ ಪೊಲೀಸರು ಚಂದ್ರಿಕಾ ಎಲ್ಲಿ ಹೋದ್ಲು ಅಂತ ಕಂಡುಹಿಡಿಯೋದಕ್ಕೆ ಅವರ ಗ್ರಾಮದಲ್ಲಿದ್ದಂತ ಸಿಸಿಟಿವಿ ದೃಶ್ಯಾವಳಿಗಳನ್ನ ಪರಿಶೀಲನೆ ಮಾಡೋದಕ್ಕೆ ಮುಂದಾಗ್ತಾರೆ. ಆದ್ರೆ ಅದರಿಂದ ಅವಳು ಬಸ್ ಮೂಲಕ ಆ ಒಂದು ಗ್ರಾಮದಿಂದ ಹೊರಟಿದ್ದಾಳೆ ಅನ್ನೋದನ್ನ ಮಾತ್ರ ಕಂಡುಹಿಡಿಯೋದಕ್ಕೆ ಸಾಧ್ಯ ಆಯ್ತೆ ಹೊರತು ಬೇರೆ ಯಾವುದೇ ಮುಖ್ಯ ಸುಳಿವು ಅಲ್ಲಿ ಸಿಗ್ಲಿಲ್ಲ. ಮತ್ತೆ ಅವಳ ಮೊಬೈಲ್ ಫೋನ್ ಕೂಡ ಅವಳ ಗ್ರಾಮದ ಟವರ್ ವ್ಯಾಪ್ತಿಯಲ್ಲೇ ಸ್ವಿಚ್ ಆಫ್ ಆಗಿರೋದ್ರಿಂದ ಅವರು ಅವಳ ಮೊಬೈಲ್ ಆನ್ ಮಾಡೋದನ್ನ ಕಾಯ್ತಾ ಕೂತಿದ್ರು. ಅಕಸ್ಮಾತ್ ಅವಳು ಏನಾದರೂ ಅಪಹರಣ ಆಗಿದ್ರೆ ಆ ಅಪಹರಣಕಾರರು ಹೆತ್ತವ್ರಿಗೆ ಫೋನ್ ಮಾಡ್ತಾರಲ್ವಾ, ಹಾಗಾಗಿ ಪೊಲೀಸರು ಅವರ ತಂದೆ ಮೊಬೈಲ್ ಕರೆಗಳನ್ನ ಚೆಕ್ ಮಾಡ್ತಾರೆ. ಆದ್ರೆ ಅಲ್ಲೂ ಕೂಡ ಯಾವುದೇ ಸುಳಿವು ಸಿಗ್ಲಿಲ್ಲ. ಹಾಗಾದ್ರೆ ಈ ಚಂದ್ರಿಕಾ ತನ್ನ ಮನೆಯಿಂದ ಎಲ್ಲಿ ಹೋದ್ಲು ಮತ್ತೆ ಅವಳಿಗೆ ಏನಾಯ್ತು ಹಾಗೂ ಅದರ ನಂತರ ಅಲ್ಲಿ ಸಂಭವಿಸಿದ್ದೇನು ಅನ್ನುವಂತ ಈ ಸಂವೇದನಾಶೀಲ ಘಟನೆ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಡಿಕೋಡ್ ಅನ್ನ ಮಾಡೋಣ. ವೀಕ್ಷಕರೇ, ಈ ಚಂದ್ರಿಕಾಳ ಮೊಬೈಲ್ ಸಂಖ್ಯೆಯನ್ನು ಆಳವಾಗಿ ವೀಕ್ಷಣೆ ಮಾಡಿದಂತ ಪೊಲೀಸರು ಅವಳು ಕಾಣೆಯಾದಂತ ಎರಡು ದಿನಗಳ ನಂತರ ಅಂದ್ರೆ ಜೂನ್ ಏಳನೇ ತಾರೀಕು ಗುಜರಾತ್ನ ಅಹಮದಾಬಾದ್ ನಗರದಲ್ಲಿ ಅವಳ ಮೊಬೈಲ್ ಆನ್ ಆಗಿದೆ ಅಂತ ಪತ್ತೆ ಹಚ್ಚುತ್ತಾರೆ. ಆದ್ರಿಂದ ಅವರು ತಕ್ಷಣ ಆ ಒಂದು ಸಂಖ್ಯೆಗೆ ಕರೆ ಮಾಡ್ತಾರೆ. ಆದ್ರೆ ಯಾರು ಕೂಡ ಉತ್ತರಿಸಲಿಲ್ಲ. ಆದ್ರೆ ಮುಂದಿನ ಹತ್ತು ನಿಮಿಷದಲ್ಲಿ ಆ ಮೊಬೈಲ್ ಸಂಖ್ಯೆ ಮತ್ತೆ ಸ್ವಿಚ್ ಆಫ್ ಆಯಿತು. ಆದ್ರಿಂದ ಪೊಲೀಸರು ತಕ್ಷಣ ಅಹಮದಾಬಾದ್ಗೆ ಹೋಗಿ ಅವಳಿಗಾಗಿ ಹುಡುಕೋದಿಕ್ಕೆ ಶುರು ಮಾಡ್ತಾರೆ. ಆದ್ರೆ ಪೊಲೀಸರು ಅವಳಿಗಾಗಿ ಹುಡುಕ್ತಿರುವಾಗ ಮುಂದಿನ ಒಂದು ವಾರದಲ್ಲಿ ಅವಳ ಮೊಬೈಲ್ ಸಂಖ್ಯೆ ಮಧ್ಯಪ್ರದೇಶದ ಉಜ್ಜಯಿನಿ ನಗರದಲ್ಲಿ ಮತ್ತೆ ರಾಜಸ್ಥಾನದ ಉದಯ್ಪುರ್ ನಗರದಲ್ಲಿ ಆನ್ ಆಗಿದ್ದು ಅವ್ರ ಗಮನಕ್ಕೆ ಬರುತ್ತೆ. ಮತ್ತೆ ಅಂತಿಮವಾಗಿ ಅದೇ ರಾಜಸ್ಥಾನದ ಪುಲಾಸರ್ ಗ್ರಾಮದಲ್ಲಿ ಆಕೆ ಮೊಬೈಲ್ ಸಂಖ್ಯೆ ಆನ್ ಆಗಿ ಮತ್ತೆ ಸ್ವಿಚ್ ಆಫ್ ಕೂಡ ಆಗಿದೆ ಅನ್ನೋದನ್ನ ಅವರು ಗಮನಿಸ್ತಾರೆ. ಆದ್ರಿಂದ ಕೊನೆಯಲ್ಲಿ ಫೋನ್ ಸ್ವಿಚ್ ಆಫ್ ಆಗಿದಂತ ಪುಲಾಸರ್ ಗ್ರಾಮಕ್ಕೆ ಹೋದಂತ ಪೊಲೀಸರು ರಾಜಸ್ಥಾನ್ ಪೊಲೀಸರ ಸಹಾಯದಿಂದ ಈ ಸಲ ಚಂದ್ರಿಕಾಳನ್ನು ಹುಡುಕೋದಿಕ್ಕೆ ಶುರು ಮಾಡ್ತಾರೆ. ಜೂನ್ ಹದಿನಾಲ್ಕರಂದು ಹುಡುಕ್ತಿರುವಾಗ ಆ ಗ್ರಾಮದ ಒಂದು ರೆಸಾರ್ಟ್ ನಲ್ಲಿ ಕಾಣೆ ಆದಂತ ಈ ಚಂದ್ರಿಕಾ ಅದೇ ರೆಸಾರ್ಟ್ ನಲ್ಲಿ ಉಳಿದಿದ್ದಾಳೆ ಅನ್ನುವಂಥ ಪ್ರಮುಖ ಸುದ್ದಿಯನ್ನ ಅವರು ಕಂಡ್ಕೊಳ್ತಾರೆ. ಮತ್ತೆ ಆಗ ಪೊಲೀಸರು ತಾವು ಆಕೆ ಕುರಿತು ಈಗಾಗಲೇ ಸಂಶಯ ಪಟ್ಟಿದ್ದನ್ನ ಚಂದ್ರಿಕಾ ಮಾಡಿದ್ದಾಳೆ ಅನ್ಸೋದಕ್ಕೆ ಅವರಿಗೆ ಶುರುವಾಗುತ್ತೆ. ಅಂದ್ರೆ ಚಂದ್ರಿಕಾ ಯಾರ ಜೊತೆನೋ ಪ್ರೀತಿಲಿ ಬಿದ್ದು ಮನೆಯಿಂದ ಹೊರ ಹೋಗಿರ್ಬೇಕು ಅಂತ ಪೊಲೀಸರು ಈಗಾಗಲೇ ಆಕೆಯನ್ನ ಅನುಮಾನಿಸಿದ್ರು ಅಂತ ಈ ಒಂದು ವಿಡಿಯೋದ ಶುರುನಲ್ಲೇ ನಾವು ನಿಮ್ಗೆ ತಿಳಿಸಿದ್ವಿ ಅಲ್ವಾ? ಹೌದು, ಚಂದ್ರಿಕಾ ಆ ಒಂದು ರೆಸಾರ್ಟ್ ನಲ್ಲಿ ಇಪ್ಪತ್ಮೂರು ವರ್ಷದ ಹರೀಶ್ ಎಂಬ ಯುವಕನೊಂದಿಗೆ ಉಳ್ಕೊಂಡಿದ್ಲು. ಹಾಗೂ ಅವಳು ಮತ್ತು ಹರೀಶ್ ಇಬ್ರು ಕೂಡ ಪರಸ್ಪರ ಲವ್ ಮಾಡ್ತಿದ್ರು. ಮತ್ತೆ ಅದಕ್ಕಾಗಿನೇ ಅವಳು ಯಾರಿಗೂ ಹೇಳದೆ ಮನೆಯಿಂದ ಹೊರ ಬಂದಿದ್ಲು. ಆದ್ರೆ ಚಂದ್ರಿಕಾಳ ಕುಟುಂಬದ ಪ್ರಭಾವದಿಂದ ಪೊಲೀಸರು ಹರೀಶ್ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಅದು ಯಾವ ತರಹ ಅಂದ್ರೆ, ಮದ್ಯಪಾನ ನಿಷೇಧ ಜಾರಿಯಲ್ಲಿರೋದ್ರಿಂದ ಅಲ್ಲಿ ಮದ್ಯಪಾನ ಮಾಡೋದು ಅಥವಾ ಮಾರಾಟ ಮಾಡೋದು ಅಪರಾಧ ಆಗಿತ್ತು. ಹಾಗಾಗಿ ಪೊಲೀಸರು ಚಂದ್ರಿಕಾಳ ಪ್ರೇಮಿ ಹರೀಶ್ ಮದ್ಯಪಾನ ಮಾಡಿದ್ದಾನೆ ಮತ್ತು ಮದ್ಯ ಮಾರಾಟ ಕೂಡ ಮಾಡಿದ್ದಾನೆ ಅಂತ ಆಪಾದಿಸಿದ್ರು. ಈ ರೀತಿ ಅವನ ಮೇಲೆ ಸುಳ್ಳು ಕೇಸನ್ನ ದಾಖಲು ಮಾಡಿ ಅವನನ್ನ ಜೈಲಿಗೆ ಕಳುಹಿಸಲಾಗುತ್ತೆ. ಈಗ ಚಂದ್ರಿಕಾಳ ತಂದೆ, ಆಕೆ ಸಹೋದರ ಮತ್ತೆ ಚಿಕ್ಕಪ್ಪ ಎಲ್ಲರೂ ಕೂಡ ಈ ಚಂದ್ರಿಕಾಗೆ ಬೆದರಿಕೆ ಹಾಕೋದಿಕ್ಕೆ ಶುರು ಮಾಡ್ತಾರೆ. ಅಂದ್ರೆ ಅವಳು ಹರೀಶ್ನನ್ನ ಪ್ರೀತಿಸಬಾರದು, ಮತ್ತೆ ಅವಳು ಅವನನ್ನ ಪ್ರೀತಿ ಮಾಡಿದ್ರೆ ಅವನನ್ನ ಶಾಶ್ವತವಾಗಿ ಜೈಲಿನಲ್ಲಿ ಇರೋ ಹಾಗೆ ಮಾಡ್ತೀವಿ ಅಂತ ಅವರು ಬೆದರಿಕೆ ಹಾಕ್ತಾರೆ. ಆದ್ರಿಂದ ಅವಳು ಬೇರೆ ದಾರಿ ಇಲ್ಲದೆ ಅದಕ್ಕೆ ಸರಿ ಅಂತ ಒಪ್ಕೊಳ್ತಾಳೆ. ಆಮೇಲೆ ಒಂದು ವಾರದ ನಂತರ ಜೂನ್ ಇಪ್ಪತ್ತೊಂದನೇ ತಾರೀಕು ಹರೀಶ್ ಜೈಲಿನಿಂದ ಬಿಡುಗಡೆ ಆಗ್ತಾನೆ. ಅವನು ಜೈಲಿನಿಂದ ಹೊರ ಬಂದಾಗ ಪೊಲೀಸರು ಅವನಿಗೆ ಅವನ ಫೋನನ್ನ ವಾಪಸ್ ಕೊಟ್ಟಿದ್ರು. ಆದ್ರೆ ಅವರು ಅವನ ಫೋನನ್ನ ವಾಪಸ್ ಕೊಡುವಾಗ ಅದರ ಫ್ಯಾಕ್ಟರಿ ರೀಸೆಟ್ ಮಾಡಿ ಕೊಟ್ಟಿದ್ರು. ಅವರು ಆ ರೀತಿ ಮಾಡಿದ್ರೆ ಫೋಟೋಗಳು, ವಿಡಿಯೋಗಳು, ಅದರಲ್ಲಿ ಇದ್ದಂತ ಎಲ್ಲಾ ಕಾಂಟ್ಯಾಕ್ಟ್ಸ್ ಎಲ್ಲವೂ ಕೂಡ ಸಂಪೂರ್ಣವಾಗಿ ಡಿಲೀಟ್ ಆಗುತ್ತೆ. ಆದ್ರೆ ಈ ಹರೀಶ್ಗೆ ಚಂದ್ರಿಕಾಳ ಮೊಬೈಲ್ ಸಂಖ್ಯೆ ನೆನಪಿತ್ತು. ಅವನು ಜೈಲಿಂದ ಹೊರ ಬರ್ತಿದ್ದಾಗೇನೆ ಮೊದಲು ಮಾಡದಂತ ಕೆಲಸ ಏನು ಅಂದ್ರೆ ಈ ಚಂದ್ರಿಕಾಗೆ ಕರೆ ಮಾಡಿದ್ದು. ಆದ್ರೆ ಫೋನ್ ಸ್ವಿಚ್ ಆಫ್ ಆಗಿತ್ತು. ಆದ್ರಿಂದ ಹೇಗಾದ್ರೂ ಮಾಡಿ ಅವನು ಮತ್ತೆ ಚಂದ್ರಿಕಾಳೊಂದಿಗೆ ಇರೋದಕ್ಕೆ ಒಂದು ರೂಟ್ ಅನ್ನ ಹುಡುಕೋದಕ್ಕೆ ಶುರು ಮಾಡ್ತಾನೆ. ಆಗ ಅವನಿಗೆ ತನ್ನ ಲ್ಯಾಪ್ಟಾಪ್ ನಲ್ಲಿ ಅವರ ಫೋಟೋಗಳು ಇದ್ದಾವೆ ಅನ್ನೋದು ನೆನಪಾಗುತ್ತೆ. ಆಗ ತಕ್ಷಣ ಹರೀಶ್ ಅದನ್ನ ತಗೊಂಡು ಕೋರ್ಟ್ಗೆ ಹೋಗ್ತಾನೆ ಹಾಗೂ ಆ ಫೋಟೋಗಳನ್ನ ಸಾಕ್ಷಿಯಾಗಿ ಇಟ್ಕೊಂಡು ತಾವಿಬ್ರು ಲವ್ ಮಾಡ್ತಾ ಇದ್ದಿದ್ದಾಗಿ ತಿಳಿಸ್ತಾನೆ. ಆದ್ರೆ ಅವಳ ಕುಟುಂಬ ಅವಳನ್ನ ಲಾಕ್ ಮಾಡಿದೆ ಮತ್ತೆ ಅವಳನ್ನ ಅವರೆಲ್ಲರೂ ಕೂಡ ಸೇರಿ ಹೌಸ್ ಅರೆಸ್ಟ್ ಮಾಡಿದ್ದಾರೆ ಅಂತ ತಾನೇ ಒಂದು ಪ್ರಕರಣವನ್ನ ದಾಖಲಿಸ್ತಾನೆ. ಮತ್ತೆ ಅವನು ಈ ಚಂದ್ರಿಕಾಳನ್ನ ಕೋರ್ಟ್ಗೆ ಹಾಜರುಪಡಿಸಬೇಕು ಅಂತ ಕೇಳ್ಕೊಳ್ತಾನೆ. ಈ ಸಂಬಂಧವಾಗಿ ಹೆಬಿಯಸ್ ಕಾರ್ಪಸ್ ಅರ್ಜಿಯನ್ನು ಕೂಡ ಆತ ಸಲ್ಲಿಸ್ತಾನೆ. ಕೋರ್ಟ್ ಅದನ್ನ ಅಂಗೀಕಾರ ಮಾಡಿ ಚಂದ್ರಿಕಾಳನ್ನ ತಕ್ಷಣ ಕೋರ್ಟ್ಗೆ ಹಾಜರುಪಡಿಸಬೇಕು ಅಂತ ಪೊಲೀಸರಿಗೆ ಆದೇಶ ಮಾಡುತ್ತೆ. ಆದ್ರೆ ಮುಂದೆ ನಡೆದದ್ದು ಹರೀಶ್ಗೆ ಕರೆಂಟ್ ಶಾಕ್ ಉಂಟು ಮಾಡುವಂತ ಘಟನೆಗಳು. ಹೌದು, ಜೂನ್ ಇಪ್ಪತ್ತೆರಡನೇ ತಾರೀಕೇನೋ ಈ ಚಂದ್ರಿಕಾಳ ಹೆತ್ತವರು ಕೋರ್ಟ್ಗೆ ಬಂದಿದ್ರು. ಆದ್ರೆ ತಮ್ಮ ಮಗಳಾದಂತ ಚಂದ್ರಿಕಾ ಹಾರ್ಟ್ ಅಟ್ಯಾಕ್ ನಿಂದ ಸಾವನ್ನಪ್ಪಿದ್ದಾಳೆ ಅನ್ನುವಂತ ಆಘಾತಕಾರಿ ಸುದ್ದಿಯನ್ನ ಅವರು ಕೋರ್ಟ್ಗೆ ತಿಳಿಸ್ತಾರೆ. ಅಷ್ಟೇ ಅಲ್ಲ, ಅವರು ಅವಳ ಸಾವಿನ ಬಗ್ಗೆ ವೈದ್ಯರ ಪ್ರಮಾಣ ಪತ್ರವನ್ನು ಕೂಡ ಸಬ್ಮಿಟ್ ಮಾಡ್ತಾರೆ. ಅದನ್ನ ಅಂಗೀಕಾರ ಮಾಡಿದಂತ ಕೋರ್ಟ್ ಹರೀಶ್ನ ಹೆಬಿಯಸ್ ಕಾರ್ಪಸ್ ಅರ್ಜಿಯನ್ನ ವಜಾಗೊಳಿಸ್ತು. ಅಷ್ಟೇ ಅಲ್ಲ, ಚಂದ್ರಿಕಾ ಸತ್ತಿದ್ದಾಳೆ ಅಂತ ಗೊತ್ತಾಗಿ ಅದನ್ನ ಸಹಿಸೋದಕ್ಕೆ ಸಾಧ್ಯವಾಗದೆ ಅವನು ಕೋರ್ಟ್ನಲ್ಲಿ ಅಳೋದಕ್ಕೆ ಶುರು ಮಾಡ್ದ. ಆದರೆ ಮುಂದಿನ ಕೆಲವು ದಿನಗಳಲ್ಲಿ ಅವನು ಪ್ರಮುಖ ಸಾಕ್ಷಿಯನ್ನ ತಂದು ಜಿಲ್ಲಾ ಎಸ್ ಪಿ ಬಳಿ ಹೋಗ್ತಾನೆ. ಅದರಲ್ಲಿ ಅವನು ಈ ಚಂದ್ರಿಕಾಳ ಸಾವು ಸ್ವಾಭಾವಿಕ ಅಲ್ಲ, ಅದು ಕೊಲೆ ಅಂತ ಹೇಳಿದ್ದ. ಆ ಒಂದು ಕೊಲೆಯನ್ನ ಚಂದ್ರಿಕಾಳ ತಂದೆ ಮತ್ತು ಅವರ ಚಿಕ್ಕಪ್ಪನೇ ಮಾಡಿದ್ದಾರೆ ಅಂತ ದೂರನ್ನ ಸಲ್ಲಿಸಿದ್ದ. ಮತ್ತೆ ಈ ಒಂದು ದೂರನ್ನ ಅಂಗೀಕಾರ ಮಾಡಿದಂತ ಎಸ್ ಪಿ ಅವರು ಚಂದ್ರಿಕಾಳ ಸಾವಿನ ತನಿಖೆಗೆ ವಿಶೇಷ ತಂಡವನ್ನ ರಚನೆ ಮಾಡ್ತಾರೆ. ಆ ಸ್ಪೆಷಲ್ ಟೀಮ್ ಚಂದ್ರಿಕಾಳ ಹೆತ್ತವರು ಮತ್ತು ಸಂಬಂಧಿಕರನ್ನ ಪ್ರತ್ಯೇಕವಾಗಿ ವಿಚಾರಣೆ ಮಾಡುತ್ತೆ. ಆದ್ರೆ ಎಲ್ಲರೂ ಕೂಡ ಚಂದ್ರಿಕಾಳ ಸಾವಿನ ಬಗ್ಗೆ ಭಿನ್ನವಾದಂತಹ ಹೇಳಿಕೆಯನ್ನ ಕೊಡ್ತಾರೆ. ಇದನ್ನ ಕೇಳದಂತ ಪೊಲೀಸರು ಚಂದ್ರಿಕಾಳ ಸಾವಿನಲ್ಲಿ ಏನೋ ಮರೆಮಾಚಲಾಗಿದೆ ಅಂತ ಅರ್ಥ ಮಾಡ್ಕೊಂಡ್ರು. ಆಗ ಅವರು ಹರೀಶ್ ಕೊಟ್ಟಂತ ಆ ಒಂದು ಸಾಕ್ಷ್ಯವನ್ನ ತಮ್ಮ ಕೈಗೆ ತಗೊಂಡು ಅದನ್ನ ಚಂದ್ರಿಕಾಳ ಪೋಷಕರು ಮತ್ತು ಸಂಬಂಧಿಕರಿಗೆ ತೋರಿಸ್ತಾರೆ. ಅದನ್ನ ಮುಂದೆ ಇಟ್ಟು ಅವರು ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದಾಗ ಪ್ರಶ್ನೆಗೆ ಉತ್ತರ ಕೊಡ್ಲಾಗದೆ ಚಂದ್ರಿಕಾಳ ಸಂಬಂಧಿಕರಾದಂತಹ ಶಿವರಾಮ್ ಮತ್ತು ನಾರನ್ ಒಪ್ಕೊಳ್ತಾರೆ. ಅವರು ತಾವು ಚಂದ್ರಿಕಾಳನ್ನ ಕೊಂದ ಬಗ್ಗೆ ತಮ್ಮ ತಪ್ಪೊಪ್ಪಿಗೆಯನ್ನ ಪೊಲೀಸರ ಮುಂದೆ ಇಡ್ತಾರೆ. ಆದ್ರೆ ವೀಕ್ಷಕರೇ, ಅವರ ತಪ್ಪೊಪ್ಪಿಗೆಯನ್ನ ಕೇಳಿದ್ಮೇಲೆ ಪೊಲೀಸರು ಮಾತ್ರ ಅಲ್ಲ, ಇಡೀ ಗುಜರಾತ್ ಜನ ಕೂಡ ಇಂಥವ್ರು ನಮ್ಮ ನಡುವೆ ಇದ್ದಾರಂತ ಯೋಚಿಸಿ ಗಾಬರಿಗೊಂಡಿದ್ರು. ಅಷ್ಟಕ್ಕೂ ಅವರ ತಪ್ಪೊಪ್ಪಿಗೆ ಹೇಳಿಕೆಯಲ್ಲಿ ಇದ್ದಂತ ವಿಷಯ ಈ ರೀತಿ ಇತ್ತು. ಇದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತನ್ನ ಶಿಕ್ಷಣ ಪೂರೈಸಿದಂತ ಚಂದ್ರಿಕಾ ತಾನೊಬ್ಬ ವೈದ್ಯ ಆಗ್ಬೇಕು ಅಂತ ಕನಸನ್ನ ಕಂಡಿದ್ಲು. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂತ ನೀಟ್ ಪರೀಕ್ಷೆಯಲ್ಲಿ ಅವಳು ಅದಕ್ಕೆ ಬೇಕಾದ ಸೂಕ್ತ ಅಂಕಗಳನ್ನ ಗಳಿಸೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಇದರಿಂದಾಗಿ ಅವಳು ಕೋಚಿಂಗ್ ಕ್ಲಾಸ್ಗೆ ಸೇರಿ ಕಲಿಯೋದಕ್ಕೆ ನಿರ್ಧಾರ ಮಾಡ್ತಾಳೆ. ಮತ್ತೆ ಅದಕ್ಕಾಗಿ ಪಾಲನ್ಪುರದಲ್ಲಿರುವಂತಹ ಕೋಚಿಂಗ್ ಸೆಂಟರ್ಗೆ ಸೇರ್ಕೊಳ್ತಾಳೆ. ಅದಕ್ಕಾಗಿ ಅವಳು ಅದೇ ನಗರದ ಮಹಿಳಾ ಹಾಸ್ಟೆಲ್ನಲ್ಲಿ ಉಳಿದು ಆ ಕೋಚಿಂಗ್ ಸೆಂಟರ್ಗೆ ಹೋಗ್ತಿರ್ತಾಳೆ. ಅವತ್ತು ಒಂದಿನ ಅವಳು ಇದೇ ರೀತಿ ಕ್ಲಾಸ್ ಮುಗಿದ ನಂತರ ಕೆಲವು ಪುಸ್ತಕಗಳನ್ನ ಖರೀದಿ ಮಾಡೋದಕ್ಕೆ ಹೋಗಿದ್ಲು. ಆದ್ರೆ ತಡವಾಗಿದ್ರಿಂದ ಅವಳು ತನ್ನ ಹಾಸ್ಟೆಲ್ಗೆ ಹೋಗುವಂತ ಕೊನೆಯ ಬಸ್ ಅನ್ನ ಮಿಸ್ ಮಾಡ್ಕೋಬೇಕಾಯಿತು. ಆದ್ರಿಂದ ಅವಳು ಬೇರೆ ದಾರಿ ಇಲ್ಲದೆ ಆ ಕಡೆ ಹೋಗ್ತಿದ್ದಂತ ಬೈಕ್ ಅನ್ನ ತಡೆದು ನಿಲ್ಲಿಸ್ತಾಳೆ. ಆ ಬೈಕ್ ಅನ್ನ ಚಲಾಯಿಸ್ತಿದ್ದವ್ರಿಗೆ ಲಿಫ್ಟ್ ಬೇಕು ಅಂತ ಕೇಳ್ತಾಳೆ. ಅವತ್ತು ಅಲ್ಲಿ ಬೈಕ್ ಅನ್ನ ನಿಲ್ಲಿಸಿದ್ದು ಇದೇ ಹರೀಶ್. ಅವತ್ತು ಹರೀಶ್ ಆಕೆಗೆ ಲಿಫ್ಟ್ ಅನ್ನ ಕೊಟ್ಟಿದ್ದ. ಅವತ್ತು ಅಲ್ಲಿ ಅವರಿಬ್ರು ಕೂಡ ಈ ರೀತಿ ಅಚಾನಕ್ಕಾಗಿ ಮೊದಲ ಬಾರಿಗೆ ಭೇಟಿಯಾಗಿದ್ರು ಕೂಡ ಯಾವುದೇ ಹಿಂಜರಿಕೆ ಇಲ್ಲದೆ ಅವರು ವರ್ಷಗಳಿಂದಲೂ ಕೂಡ ಸ್ನೇಹಿತರು ಅನ್ನುವಂತೆ ಸಾಂದರ್ಭಿಕವಾಗಿ ಅಲ್ಲಿ ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ಅವನು ಚಂದ್ರಿಕಾಳನ್ನ ಅವಳ ಹಾಸ್ಟೆಲ್ಗೆ ಬಿಟ್ಟಿದ್ದ ಹಾಗೂ ನನ್ನ ಆಫೀಸ್ ನಿಮ್ಮ ಹಾಸ್ಟೆಲ್ನ ಸಮೀಪದಲ್ಲೇ ಇದೆ ಅಂತ ಆತ ಹೇಳಿದ್ದ. ಇನ್ಮೇಲೆ ನಾನು ನಿಮ್ಮನ್ನ ಹಾಸ್ಟೆಲ್ಗೆ ಡೈಲಿ ಡ್ರಾಪ್ ಮಾಡಬಹುದು ಅಂತಲೂ ಕೂಡ ಆತ ಹೇಳಿದ್ದ. ಈ ಕಡೆ ಚಂದ್ರಿಕಾ ಕೂಡ ಅದಕ್ಕೆ ಸರಿ ಅಂತ ಹೇಳಿ ಹರೀಶ್ಗೆ ತನ್ನ ಮೊಬೈಲ್ ಸಂಖ್ಯೆಯನ್ನ ಕೊಡ್ತಾಳೆ. ಇದಾದ ನಂತರ ಆಗಾಗ ಭೇಟಿ ಆಗ್ತಿದ್ದಂತ ಮತ್ತು ಫೋನ್ನಲ್ಲೂ ಕೂಡ ಮಾತನಾಡ್ತಿದ್ದಂತ ಅವರ ನಡುವೆ ನಿಧಾನವಾಗಿ ಪ್ರೀತಿ ಅರಳುತ್ತೆ. ಆದ್ರೆ ಆಗ ಅವನು ಚಂದ್ರಿಕಾಳಿಗೆ ಆಘಾತಕಾರಿ ಸುದ್ದಿಯೊಂದನ್ನ ಹೇಳಿದ್ದ. ಅಂದ್ರೆ ತನ್ಗೆ ಈಗಾಗಲೇ ಮದುವೆ ಆಗಿತ್ತು. ಆದ್ರೆ ಕೆಲವು ಭಿನ್ನಾಭಿಪ್ರಾಯದಿಂದ ಆ ಮದುವೆ ಹೆಚ್ಚು ದಿನ ಉಳಿದೆ ಡಿವೋರ್ಸ್ ನಲ್ಲಿ ಕೊನೆಗೊಳ್ತು ಅಂತ ಆತ ತಿಳಿಸಿದ್ದ. ಮೊದಲಿಗೆ ಇದು ಚಂದ್ರಿಕಾಳಿಗೆ ದೊಡ್ಡ ಆಘಾತಕಾರಿ ಸುದ್ದಿಯಾಗಿದ್ರು ಕೂಡ ಅದರ ನಂತರ ಹರೀಶ್ ಏನನ್ನು ಕೂಡ ಮರೆ ಮಾಚದೆ ನನಗೆ ನಿಜ ಹೇಳಿದ್ನಲ್ಲ ಪರವಾಗಿಲ್ಲ ಬಿಡು ಅಂತಾಗೆ ಭಾವಿಸ್ತಾಳೆ. ಮತ್ತೆ ಇದೇ ಕಾರಣಕ್ಕೆ ಅವನನ್ನ ಹೆಚ್ಚು ಪ್ರೀತಿ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆದ್ರೆ ಈ ಯಾವ್ದ್ರ ಬಗ್ಗೆ ಕೂಡ ಗೊತ್ತಿರದಂತ ಚಂದ್ರಿಕಾಳ ಹೆತ್ತವರು ಅವಳು ಒಂದು ಮದುವೆ ಮಾಡೋದಕ್ಕೆ ನಿರ್ಧರಿಸಿದ್ರು. ಹೌದು, Chandrika M B B S ಓದೋದಕ್ಕೆ ಇಷ್ಟಪಟ್ಟರು ಕೂಡ ಅವಳು ಕಾಲೇಜಿಗೆ ಹೋದ್ರೆ ಯಾರಾದ್ರೂ ಅವಳಿಗೆ ಪ್ರೀತಿ ಪ್ರೇಮ ಅಂತ ತಲೆಕೆಡಿಸಬಹುದು ಅಥವಾ ಯಾರ ಜೊತೆಗಾದ್ರೂ ಅವಳು ಪ್ರೀತಿಯಲ್ಲಿ ಬೀಳಬಹುದು ಅಂತ ಅವರು ಹೆದರಿದ್ರು. ಅವಳು ಮದುವೆ ಆದ್ಮೇಲೆ ಬೇಕಾದ್ರೆ ಕಾಲೇಜಿಗೆ ಹೋಗ್ಲಿ ಅಂತ ಅವರು ನಿರ್ಧರಿಸಿದ್ರು. ಮತ್ತೆ ಈ ಮಧ್ಯ ನೀಟ್ ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದಂತ ಚಂದ್ರಿಕಾ ಮನೆಗೆ ಹೋಗ್ತಾಳೆ. ಮನೆಗೆ ಬಂದಾಗ ಅಲ್ಲಿ ತನಗೆ ತಿಳಿದೇನೆ ತನ್ನ ಮನೆಯವರು ಮದುವೆ ನಿಶ್ಚಯ ಮಾಡ್ತಿರುವಂತ ಸುದ್ದಿ ಆಕೆಗೆ ಗೊತ್ತಾಗುತ್ತೆ. ಇದು ಅವಳ ಪಾಲಿಗೆ ಸದ್ಯಕ್ಕಂತೂ ಒಂದು ದೊಡ್ಡ ಆಘಾತಕಾರಿ ಸುದ್ದಿಯಾಗಿತ್ತು. ಅದಕ್ಕಾಗಿಯೇ ಅವಳು ತನ್ನ ಸ್ನೇಹಿತೆಯನ್ನ ಭೇಟಿ ಮಾಡಿ ಬರ್ತೀನಿ ಅಂತ ತನ್ನ ಪೋಷಕರಿಗೆ ಸುಳ್ಳನ್ನ ಹೇಳಿ ಹರೀಶ್ನೊಂದಿಗೆ ಓಡಿ ಹೋಗಿದ್ದು. ಇದಾದ್ಮೇಲೆ ಮುಂದೆ ಏನ್ ನಡೀತು ಅಂತ ನಿಮ್ಗೆಲ್ಲ ಗೊತ್ತೇ ಇದೆ. ಆಮೇಲೆ ಈ ಹರೀಶ್ ಕೋರ್ಟ್ನಲ್ಲಿ ಹೆಬಿಯಸ್ ಕಾರ್ಪಸ್ ಅರ್ಜಿನ ಸಲ್ಲಿಸಿರೋದು ಆಕೆಗೆ ಗೊತ್ತಾಗುತ್ತೆ. ಆದ್ರಿಂದ ಅವಳು ಕೋರ್ಟ್ಗೆ ಹೋಗೋದಿಕ್ಕೆ ಸಿದ್ಧಳಾಗಿದ್ಲು. ಆದ್ರೆ ಚಂದ್ರಿಕಾಳ ತಂದೆ ಅವಳು ಕೋರ್ಟ್ಗೆ ಹೋಗಿ ತನಗೆ ಹರೀಶ್ ಬೇಕು ಅಂತ ಹೇಳಿದ್ರೆ ಅದು ನಾಚಿಕೆಗೇಡಿನ ಸಂಗತಿ ಅಂತ ಭಾವಿಸಿದ್ರು. ಮತ್ತೆ ಈ ಒಂದು ಯೋಚನೆ ಬಂದಿದ್ದೆ ತಡ ಒಂದು ಹಂತದಲ್ಲಿ ಆತ ರಾಕ್ಷಸನೇ ಆಗಿ ಹೋದ. ಹೌದು, ತನ್ನ ಮಗಳು ಜೀವಂತವಾಗಿರಬಾರ್ದು ಅಂತ ನಿರ್ಧಾರಕ್ಕೆ ಆತ ಬಂದಿದ್ದ. ಅವನು ಅದನ್ನ ತನ್ನ ಸಂಬಂಧಿಕರಾದಂಥ ಶಿವರಾಮ್ ಮತ್ತು ನಾರನ್ಗೆ ತಿಳಿಸಿ ಒಂದು ಪ್ಲಾನ್ ಅನ್ನ ಮಾಡಿದ್ದ.
ಹಾಗೂ ಆ ಒಂದು ಯೋಜನೆಯನ್ನ ಕಾರ್ಯಗತಗೊಳಿಸೋದಕ್ಕೆ ಜೂನ್ ಇಪ್ಪತ್ನಾಲ್ಕನೇ ತಾರೀಕು ರಾತ್ರಿ ಹತ್ತು ಗಂಟೆ ಸುಮಾರಿಗೆ ಅವರು ನಿದ್ದೆ ಮಾತ್ರೆಗಳನ್ನ ಬೆರೆಸಿ ಹಾಲನ್ನ ಚಂದ್ರಿಕಾಳಿಗೆ ಕುಡಿಯೋದಕ್ಕೆ ಕೊಟ್ಟಿದ್ರು. ತಾನು ಸಾಯ್ತಿದ್ದೇನೆ ಅಂತ ಗೊತ್ತಿರದಂತ ಚಂದ್ರಿಕಾ ಆ ಒಂದು ಹಾಲನ್ನ ಕುಡಿದಿದ್ಲು. ಮುಂದಿನ ಕೆಲವೇ ನಿಮಿಷಗಳಲ್ಲಿ ಅವಳು ಮೂರ್ಛೆ ಹೋಗ್ತಾಳೆ. ರಾತ್ರಿ ಸುಮಾರು ಒಂದ್ ಗಂಟೆಗೆ ಅವಳ ತಂದೆ ಮತ್ತು ಸಂಬಂಧಿಕರೆಲ್ಲ ಅವಳನ್ನ ಸ್ಟೋರ್ ರೂಮ್ಗೆ ಕರ್ಕೊಂಡು ಹೋಗ್ತಾರೆ. ಅದೇ ಜಾಗದಲ್ಲಿ ಅವರೆಲ್ಲ ಆಕೆ ಎಚ್ಚರ ತಪ್ಪದಂತ ಸ್ಥಿತಿಯಲ್ಲಿ ಅವಳನ್ನ ಉಸಿರುಗಟ್ಟಿಸಿ ಸಾಯಿಸಿದ್ರು. ಆದ್ರೆ ನಂತರ ಅವಳು ಅವಳ ದುಪ್ಪಟವನ್ನ ತಗೊಂಡು ಅವಳ ಕುತ್ತಿಗೆಗೆ ಕಟ್ಟಿದ್ರು. ಮತ್ತೆ ಚಂದ್ರಿಕಾ ತಾನೇ ತನ್ನ ಪ್ರಾಣವನ್ನ ಕಳೆದುಕೊಂಡಿದ್ದಾಳೆ ಅಂತ ಅವರು ಬಿಂಬಿಸಿದ್ರು. ಇದಾಗಿ ಮರುದಿನ ಬೆಳಗ್ಗೆ ಅದನ್ನ ನೋಡದಂತ ಚಂದ್ರಿಕಾಳ ತಾಯಿ, ಸಹೋದರ ಮತ್ತು ಅವಳ ಇತರ ಕುಟುಂಬದವರು ತಮ್ಮ ಮಗಳು ತಾನೇ ತನ್ನ ಪ್ರಾಣವನ್ನ ಕಳೆದುಕೊಂಡಿದ್ದಾಳೆ ಅಂತ ನಂಬಿದ್ರು. ಆದರೆ ತಮ್ಮ ಮಗಳು ತಾನೇ ಸತ್ಲು ಎಂಬ ಸುದ್ದಿ ಹೊರಬಂದ್ರೆ ಅದು ತಮ್ಮ ಕುಟುಂಬಕ್ಕೆ ನಾಚಿಕೆಗೇಡು ಅಂತ ಅವರು ಭಾವಿಸಿದ್ರು. ಆದ್ರಿಂದ ತಮ್ಮ ಸಂಬಂಧಿಕರಿಗೆ ಮತ್ತು ಗ್ರಾಮಸ್ಥರಿಗೆ ಆಕೆ ಹಾರ್ಟ್ ಅಟ್ಯಾಕ್ ನಿಂದ ಸತ್ತಿದ್ದಾಳೆ ಅಂತ ಸುದ್ದಿಯನ್ನ ಹಬ್ಸಿದ್ರು. ಇದೇ ಜೂನ್ ಇಪ್ಪತ್ತೈದನೇ ತಾರೀಕು ಸಂಜೆ ಅವರು ಚಂದ್ರಿಕಾಳ ದೇಹವನ್ನ ಅಂತ್ಯಕ್ರಿಯೆ ಮಾಡ್ತಾರೆ. ಹಾಗೂ ಅವಳು ಹಾರ್ಟ್ ಅಟ್ಯಾಕ್ ನಿಂದ ಸತ್ತಿದ್ದಾಳೆ ಅಂತ ನಕಲಿ ವೈದ್ಯರಿಂದ ಪ್ರಮಾಣ ಪತ್ರವೊಂದನ್ನು ಕೂಡ ಅವರು ಸಿದ್ಧಪಡಿಸ್ಕೊಂಡ್ರು. ಮತ್ತೆ ಆ ಒಂದು ಸಮಯದಲ್ಲಿ ಚಂದ್ರಿಕಾ ಅವರ ವಿರುದ್ಧ ಏನಾದರೂ ಮಾಡಿರ್ಬೋದು ಅನ್ನುವಂಥ ಸಂಗತಿಯ ಊಹೆ ಕೂಡ ಅವರಿಗೆ ಗೊತ್ತಿರಲಿಲ್ಲ. ಹೌದು, ಅವಳು ಅವರ ಮಾತನ್ನ ಕೇಳದಿದ್ರೆ ಅವರು ಅವಳನ್ನ ಕೊಲ್ಲೋದಾಗಿ ಬೆದರಿಕೆಯನ್ನ ಹಾಕಿದ್ರು. ಚಂದ್ರಿಕಾಳ ತಂದೆ ಮತ್ತು ಸಂಬಂಧಿಕರು ಅವಳಿಗೆ ಹೇಗೆ ಬೆದರಿಕೆ ಹಾಕಿದ್ರು ಎಂಬ ಸಂಗತಿ ಅವಳಿಗೆ ಗೊತ್ತಿದ್ದಲ್ಲ. ಅದನ್ನೇ ಅವಳು ಇನ್ಸ್ಟಾಗ್ರಾಮ್ನಲ್ಲಿ ಹರೀಶ್ಗೆ ಸಂದೇಶವಾಗಿ ಅದನ್ನ ಕಳಿಸಿದ್ಲು. ಮತ್ತೆ ಆ ಒಂದು ಮೆಸೇಜ್ ನಲ್ಲಿ ಏನಿತ್ತಪ್ಪ ಅಂದ್ರೆ, ನೀನು ಜೈಲಿನಿಂದ ಹೊರ ಬಂದಿದೀಯ ಅಂತ ನನಗೆ ಗೊತ್ತು, ದಯವಿಟ್ಟು ಬೇಗ ಬಂದು ನನ್ನನ್ನ ನಿನ್ ಜೊತೆ ಕರ್ಕೊಂಡು ಹೋಗು, ಇಲ್ಲದೇ ಇದ್ರೆ ಅವರು ನನಗೆ ಬೇರೊಬ್ಬನ ಜೊತೆ ಮದುವೆ ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ, ಮತ್ತೆ ನಾನು ಅದಕ್ಕೆ ನಿರಾಕರಿಸಿದ್ರೆ ಅವರು ನನ್ನನ್ನ ಕೊಲ್ತಾರೆ, ದಯವಿಟ್ಟು ನನ್ನನ್ನ ಉಳಿಸುವಂತ ಅವಳು ಮೆಸೇಜ್ ಅನ್ನ ಹಾಕಿದ್ಲು. ವಾಸ್ತವವಾಗಿ ಚಂದ್ರಿಕಾ ತನ್ನ ತಂದೆ ಬಚ್ಚಿಟ್ಟಿದ್ದಂತ ಫೋನ್ ಅನ್ನ ಅವ್ರಿಗೆ ಗೊತ್ತಾಗದ ರೀತಿಯಲ್ಲಿ ತಗೊಂಡು ಈ ಒಂದು ಸಂದೇಶವನ್ನು ಹರೀಶ್ಗೆ ಆಕೆ ಕಳುಹಿಸಿದ್ಲು. ಆದ್ರೆ ಪೊಲೀಸರು ಅವನ ಮೊಬೈಲ್ಗೆ ಫ್ಯಾಕ್ಟರಿ ರೀಸೆಟ್ ಮಾಡಿದ್ರಿಂದ ಹರೀಶ್ ಆ ಸಂದೇಶವನ್ನು ನೋಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಅವನು ತನ್ನ ಇನ್ಸ್ಟಾಗ್ರಾಮ್ ಅನ್ನ ಮತ್ತೆ ಇನ್ಸ್ಟಾಲ್ ಮಾಡಿ ನೋಡಿದಾಗ ತನ್ಗೆ ಅವಳಿಂದ ಇಂಥದ್ದೊಂದು ಮೆಸೇಜ್ ಬಂದಿದೆ ಅಂತ ಆತನಿಗೆ ಗೊತ್ತಾಗುತ್ತೆ. ಆದ್ರಿಂದನೇ ಅವನು ಕೋರ್ಟ್ ಹಾಗೂ ಎಸ್ ಪಿ ಅವ್ರ ಬಳಿ ಮೊರೆ ಹೋಗಿದ್ದು. ಆದ್ರೆ ಅವಳ ಹೆತ್ತವರು ಅವಳು ಹಾರ್ಟ್ ಅಟ್ಯಾಕ್ ನಿಂದ ಸತ್ತಿದ್ದಾಳೆ ಅಂತ ಹೇಳಿದಾಗ ಅವರೇ ಅವಳಿಗೆ ಏನಾದ್ರೂ ಮಾಡಿರ್ಬೇಕು ಎಂಬ ಅನುಮಾನದಲ್ಲಿ ಅವನು ಬಂದು ಮತ್ತೆ ದೂರನ್ನ ಕೊಟ್ಟಿದ್ದ. ಹಾಗೂ ಅವಳು ಕಳಿಸಿದಂತ ಆ ಒಂದು ಮೆಸೇಜ್ ಅನ್ನ ಪೊಲೀಸರಿಗೆ ಸಾಕ್ಷಿಯಾಗಿ ತೋರಿಸಿದ್ದ. ಅಪರಾಧಿಗಳ ತಪ್ಪೊಪ್ಪಿಗೆ ನಂತರ ಪೊಲೀಸರು ಅವರೆಲ್ಲರನ್ನೂ ಕೂಡ ಈಗ ಬಂಧಿಸಿ ಜೈಲಿಗಟ್ಟಿದ್ದಾರೆ. ವೀಕ್ಷಕರೇ, ಈ ಒಂದು ಪ್ರಕರಣದಿಂದ ನಾವು ಗಮನಿಸಬೇಕಾದಂತ ವಿಷಯ, ಈ ಚಂದ್ರಿಕಾ ಹೇಗೋ ನೀಟ್ ಪರೀಕ್ಷೆಯನ್ನ ಬರ್ದಿದ್ದಲ್ವಾ, ನಾನೂರ ಎಂಬತ್ನಾಲ್ಕು ಅಂಕಗಳನ್ನು ಕೂಡ ಗಳಿಸಿದ್ಲು. ಈ ಮೂಲಕ ಅವಳು ತನ್ನ ಕನ್ಸಾಗಿದ್ದಂತ ಡಾಕ್ಟರ್ ಕೋರ್ಸ್ಗೆ ಪ್ರವೇಶ ಪಡೆಯೋದಕ್ಕೆ ಇದು ಸಾಧ್ಯ ಆಗ್ತಿತ್ತು. ಹೌದು, ಈ ಹರೀಶ್ ಜೈಲಲ್ಲಿದ್ದಾಗಲೇ ಚಂದ್ರಿಕಾ ವೈದ್ಯಕೀಯ ಕೌನ್ಸೆಲಿಂಗ್ಗೆ ಹಾಜರಾಗಿದ್ಲು. ತನ್ನ ಕನ್ಸಂತೆ ಅವಳಿಗೆ ಉತ್ತಮ ಕಾಲೇಜಿನಲ್ಲಿ ಅವಳಿಗೆ ಡಾಕ್ಟರ್ ಕೋರ್ಸ್ಗೆ ಸೀಟ್ ಕೂಡ ಸಿಕ್ಕಿತ್ತು. ಆದರೆ ಚೆನ್ನಾಗಿ ಓದಿ ಮುಂದೆ ವೈದ್ಯಳಾಗುವಂತ ಬದಲು ಅವಳ ತಂದೆಯಿಂದಲೇ ಅವಳು ಅಮಾನುಷವಾಗಿ ಕೊಲ್ಲಲ್ಪಟ್ಟದ್ದು ನಿಜಕ್ಕೂ ಅತ್ಯಂತ ಹೇಯ ಹಾಗೂ ದುರಂತದ ಸಂಗತಿ. ಇಂತಹ ಮರ್ಯಾದಾ ಹತ್ಯೆಗಳು ಈ ದೇಶದಲ್ಲಿ ಇಂದಿನ ಈ ಎ I ಯುಗದಲ್ಲೂ ಕೂಡ ಸಂಭವಿಸ್ತವೆ ಅನ್ನುವಂಥ ಸಂಗತಿನೇ ನಮ್ಮನ್ನ ಚಿಂತೆಗೆ ಈಡ್ ಮಾಡುತ್ತೆ. ಇವುಗಳಿಗೆಲ್ಲ ಕೊನೆ ಯಾವಾಗ, ಈ ದೇಶ ಹಾಗೂ ಸಮಾಜ ಈ ಒಂದು ವಿಷಯವಾಗಿ ಬದಲಾಗೋದು ಯಾವಾಗ ಅನ್ನೋದು ಆ ದೇವರೇ ಬಲ್ಲ. ವೀಕ್ಷಕರೇ, ಇದಿಷ್ಟು ಈ ಒಂದು ಘಟನೆ ಬಗ್ಗೆ ನಾವಿಲ್ಲಿ ಹೇಳಬೇಕಾದಂತ ಒಟ್ಟಾರೆ ವಿಷಯ. ಇನ್ನು ಇದ್ರ ಬಗ್ಗೆ ನೀವೇನಾದ್ರೂ ಹೇಳಬೇಕು ಅಂದ್ರೆ ಅದನ್ನ ಕಮೆಂಟ್ನ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.